Udupi ನಗರದಲ್ಲಿ ದಿನೇ ದಿನೇ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಹಾಗಾಗಿ ಉಡುಪಿಯಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತ ಹೇಳಿದರೆ ಸಿಸಿ ಕ್ಯಾಮರಾಗಳು ಇಲ್ಲದೇ ಇರುವಂಥದ್ದು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾಗಳು ಬೇಕು ಅಂತ ಈ ಹಿಂದೆ ಕೂಡ ನಾಗರಿಕರು ಸೇರಿದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಬೇಡಿಕೆಯನ್ನು ಇಟ್ಟಿತ್ತು. ಆದರೆ ಕೆಲವೊಂದು ಕಡೆ ಪ್ರಮುಖ ಜಂಕ್ಷನ್ಗಳಲ್ಲಿ ಕೆಲವೊಂದು ಕಡೆ ಸಿಸಿ ಕ್ಯಾಮರಾವನ್ನು ಹಾಕಿದರೂ ಕೂಡ ಸದ್ಯಕ್ಕೆ ಅದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಸತತವಾಗಿ 2 ತಿಂಗಳು ಸಾಕಷ್ಟು ಮಳೆಯಾದ ಪರಿಣಾಮದಿಂದ ಸಾಕಷ್ಟು ಕಡೆ ಇರುವಂಥ ಸಿಸಿ ಕ್ಯಾಮರಾಗಳು ಕೂಡ ಹಾಳಾಗಿರುವಂಥದ್ದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯ ಇರುವಂಥದ್ದು. ಯಾಕಂದರೆ ನಗರದ ಭಾಗದಲ್ಲಿ ಸಾಕಷ್ಟು ಕಳ್ಳತನಗಳು ಇತ್ತೀಚೆಗೆ ನಡೆದಿರುವಂಥದ್ದು ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ಕಳ್ಳತನ ಆದಾಗ ಅಪರಾಧಿಗಳನ್ನು ಹುಡುಕೋದಕ್ಕೆ ಕೂಡ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ. ಸಿಸಿ ಕ್ಯಾಮರಾ ಕೆಲಸ ಮಾಡ್ತಾ ಇದ್ದರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಮಾಡೋದಕ್ಕೂ ಪೊಲೀಸ್ ಇಲಾಖೆಗೂ ಕೂಡ ಅನುಕೂಲ ಆಗ್ತದೆ. ಅಪರಾಧ ಕೃತ್ಯಗಳು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿಸಿ ಕ್ಯಾಮರಾಗಳು ಬೇಕು ಅನ್ನುವಂಥ ಬೇಡಿಕೆ ಸದ್ಯಕ್ಕೆ ಇರುವಂಥದ್ದು. ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾವನ್ನು ಅಳವಡಿಸುವುದರ ಜೊತೆಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಮ್ಮ ಆಶಯ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. Udupi ನಗರದಲ್ಲಿ ದಿನೇ ದಿನೇ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಹಾಗಾಗಿ ಉಡುಪಿಯಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತ ಹೇಳಿದರೆ ಸಿಸಿ ಕ್ಯಾಮರಾಗಳು ಇಲ್ಲದೇ ಇರುವಂಥದ್ದು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾಗಳು ಬೇಕು ಅಂತ ಈ ಹಿಂದೆ ಕೂಡ ನಾಗರಿಕರು ಸೇರಿದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಬೇಡಿಕೆಯನ್ನು ಇಟ್ಟಿತ್ತು. ಆದರೆ ಕೆಲವೊಂದು ಕಡೆ ಪ್ರಮುಖ ಜಂಕ್ಷನ್ಗಳಲ್ಲಿ ಕೆಲವೊಂದು ಕಡೆ ಸಿಸಿ ಕ್ಯಾಮರಾವನ್ನು ಹಾಕಿದರೂ ಕೂಡ ಸದ್ಯಕ್ಕೆ ಅದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಸತತವಾಗಿ 2 ತಿಂಗಳು ಸಾಕಷ್ಟು ಮಳೆಯಾದ ಪರಿಣಾಮದಿಂದ ಸಾಕಷ್ಟು ಕಡೆ ಇರುವಂಥ ಸಿಸಿ ಕ್ಯಾಮರಾಗಳು ಕೂಡ ಹಾಳಾಗಿರುವಂಥದ್ದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯ ಇರುವಂಥದ್ದು. ಯಾಕಂದರೆ ನಗರದ ಭಾಗದಲ್ಲಿ ಸಾಕಷ್ಟು ಕಳ್ಳತನಗಳು ಇತ್ತೀಚೆಗೆ ನಡೆದಿರುವಂಥದ್ದು ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ಕಳ್ಳತನ ಆದಾಗ ಅಪರಾಧಿಗಳನ್ನು ಹುಡುಕೋದಕ್ಕೆ ಕೂಡ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ. ಸಿಸಿ ಕ್ಯಾಮರಾ ಕೆಲಸ ಮಾಡ್ತಾ ಇದ್ದರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಮಾಡೋದಕ್ಕೂ ಪೊಲೀಸ್ ಇಲಾಖೆಗೂ ಕೂಡ ಅನುಕೂಲ ಆಗ್ತದೆ. ಅಪರಾಧ ಕೃತ್ಯಗಳು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿಸಿ ಕ್ಯಾಮರಾಗಳು ಬೇಕು ಅನ್ನುವಂಥ ಬೇಡಿಕೆ ಸದ್ಯಕ್ಕೆ ಇರುವಂಥದ್ದು. ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾವನ್ನು ಅಳವಡಿಸುವುದರ ಜೊತೆಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಮ್ಮ ಆಶಯ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. Udupi ನಗರದಲ್ಲಿ ದಿನೇ ದಿನೇ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಹಾಗಾಗಿ ಉಡುಪಿಯಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತ ಹೇಳಿದರೆ ಸಿಸಿ ಕ್ಯಾಮರಾಗಳು ಇಲ್ಲದೇ ಇರುವಂಥದ್ದು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾಗಳು ಬೇಕು ಅಂತ ಈ ಹಿಂದೆ ಕೂಡ ನಾಗರಿಕರು ಸೇರಿದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಬೇಡಿಕೆಯನ್ನು ಇಟ್ಟಿತ್ತು. ಆದರೆ ಕೆಲವೊಂದು ಕಡೆ ಪ್ರಮುಖ ಜಂಕ್ಷನ್ಗಳಲ್ಲಿ ಕೆಲವೊಂದು ಕಡೆ ಸಿಸಿ ಕ್ಯಾಮರಾವನ್ನು ಹಾಕಿದ್ರು ಕೂಡ ಸದ್ಯಕ್ಕೆ ಅದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಸತತವಾಗಿ 2 ತಿಂಗಳು ಸಾಕಷ್ಟು ಮಳೆಯಾದ ಪರಿಣಾಮದಿಂದ ಸಾಕಷ್ಟು ಕಡೆ ಇರುವಂಥ ಸಿಸಿ ಕ್ಯಾಮರಾಗಳು ಕೂಡ ಹಾಳಾಗಿರುವಂಥದ್ದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯ ಇರುವಂಥದ್ದು. ಯಾಕಂದರೆ ನಗರದ ಭಾಗದಲ್ಲಿ ಸಾಕಷ್ಟು ಕಳ್ಳತನಗಳು ಇತ್ತೀಚೆಗೆ ನಡೆದಿರುವಂಥದ್ದು ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ಕಳ್ಳತನ ಆದಾಗ ಅಪರಾಧಿಗಳನ್ನು ಹುಡುಕೋದಕ್ಕೆ ಕೂಡ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ. ಸಿಸಿ ಕ್ಯಾಮರಾ ಕೆಲಸ ಮಾಡ್ತಾ ಇದ್ದರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಮಾಡೋದಕ್ಕೂ ಪೊಲೀಸ್ ಇಲಾಖೆಗೂ ಕೂಡ ಅನುಕೂಲ ಆಗ್ತದೆ. ಅಪರಾಧ ಕೃತ್ಯಗಳು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿಸಿ ಕ್ಯಾಮರಾಗಳು ಬೇಕು ಅನ್ನುವಂಥ ಬೇಡಿಕೆ ಸದ್ಯಕ್ಕೆ ಇರುವಂಥದ್ದು. ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾವನ್ನು ಅಳವಡಿಸುವುದರ ಜೊತೆಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಮ್ಮ ಆಶಯ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. Udupi ನಗರದಲ್ಲಿ ದಿನೇ ದಿನೇ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಹಾಗಾಗಿ ಉಡುಪಿಯಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತ ಹೇಳಿದರೆ ಸಿಸಿ ಕ್ಯಾಮರಾಗಳು ಇಲ್ಲದೇ ಇರುವಂಥದ್ದು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾಗಳು ಬೇಕು ಅಂತ ಈ ಹಿಂದೆ ಕೂಡ ನಾಗರಿಕರು ಸೇರಿದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಬೇಡಿಕೆಯನ್ನು ಇಟ್ಟಿತ್ತು. ಆದರೆ ಕೆಲವೊಂದು ಕಡೆ ಪ್ರಮುಖ ಜಂಕ್ಷನ್ಗಳಲ್ಲಿ ಕೆಲವೊಂದು ಕಡೆ ಸಿಸಿ ಕ್ಯಾಮರಾವನ್ನು ಹಾಕಿದ್ರು ಕೂಡ ಸದ್ಯಕ್ಕೆ ಅದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಸತತವಾಗಿ 2 ತಿಂಗಳು ಸಾಕಷ್ಟು ಮಳೆಯಾದ ಪರಿಣಾಮದಿಂದ ಸಾಕಷ್ಟು ಕಡೆ ಇರುವಂಥ ಸಿಸಿ ಕ್ಯಾಮರಾಗಳು ಕೂಡ ಹಾಳಾಗಿರುವಂಥದ್ದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯ ಇರುವಂಥದ್ದು. ಯಾಕಂದರೆ ನಗರದ ಭಾಗದಲ್ಲಿ ಸಾಕಷ್ಟು ಕಳ್ಳತನಗಳು ಇತ್ತೀಚೆಗೆ ನಡೆದಿರುವಂಥದ್ದು ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ಕಳ್ಳತನ ಆದಾಗ ಅಪರಾಧಿಗಳನ್ನು ಹುಡುಕೋದಕ್ಕೆ ಕೂಡ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ. ಸಿಸಿ ಕ್ಯಾಮರಾ ಕೆಲಸ ಮಾಡ್ತಾ ಇದ್ದರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಮಾಡೋದಕ್ಕೂ ಪೊಲೀಸ್ ಇಲಾಖೆಗೂ ಕೂಡ ಅನುಕೂಲ ಆಗ್ತದೆ. ಅಪರಾಧ ಕೃತ್ಯಗಳು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿಸಿ ಕ್ಯಾಮರಾಗಳು ಬೇಕು ಅನ್ನುವಂಥ ಬೇಡಿಕೆ ಸದ್ಯಕ್ಕೆ ಇರುವಂಥದ್ದು. ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾವನ್ನು ಅಳವಡಿಸುವುದರ ಜೊತೆಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಮ್ಮ ಆಶಯ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. Udupi ನಗರದಲ್ಲಿ ದಿನೇ ದಿನೇ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಹಾಗಾಗಿ ಉಡುಪಿಯಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತ ಹೇಳಿದರೆ ಸಿಸಿ ಕ್ಯಾಮರಾಗಳು ಇಲ್ಲದೇ ಇರುವಂಥದ್ದು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾಗಳು ಬೇಕು ಅಂತ ಈ ಹಿಂದೆ ಕೂಡ ನಾಗರಿಕರು ಸೇರಿದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಬೇಡಿಕೆಯನ್ನು ಇಟ್ಟಿತ್ತು. ಆದರೆ ಕೆಲವೊಂದು ಕಡೆ ಪ್ರಮುಖ ಜಂಕ್ಷನ್ಗಳಲ್ಲಿ ಕೆಲವೊಂದು ಕಡೆ ಸಿಸಿ ಕ್ಯಾಮರಾವನ್ನು ಹಾಕಿದ್ರು ಕೂಡ ಸದ್ಯಕ್ಕೆ ಅದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಸತತವಾಗಿ 2 ತಿಂಗಳು ಸಾಕಷ್ಟು ಮಳೆಯಾದ ಪರಿಣಾಮದಿಂದ ಸಾಕಷ್ಟು ಕಡೆ ಇರುವಂಥ ಸಿಸಿ ಕ್ಯಾಮರಾಗಳು ಕೂಡ ಹಾಳಾಗಿರುವಂಥದ್ದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯ ಇರುವಂಥದ್ದು. ಯಾಕಂದರೆ ನಗರದ ಭಾಗದಲ್ಲಿ ಸಾಕಷ್ಟು ಕಳ್ಳತನಗಳು ಇತ್ತೀಚೆಗೆ ನಡೆದಿರುವಂಥದ್ದು ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ಕಳ್ಳತನ ಆದಾಗ ಅಪರಾಧಿಗಳನ್ನು ಹುಡುಕೋದಕ್ಕೆ ಕೂಡ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ. ಸಿಸಿ ಕ್ಯಾಮರಾ ಕೆಲಸ ಮಾಡ್ತಾ ಇದ್ದರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಮಾಡೋದಕ್ಕೂ ಪೊಲೀಸ್ ಇಲಾಖೆಗೂ ಕೂಡ ಅನುಕೂಲ ಆಗ್ತದೆ. ಅಪರಾಧ ಕೃತ್ಯಗಳು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿಸಿ ಕ್ಯಾಮರಾಗಳು ಬೇಕು ಅನ್ನುವಂಥ ಬೇಡಿಕೆ ಸದ್ಯಕ್ಕೆ ಇರುವಂಥದ್ದು. ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾವನ್ನು ಅಳವಡಿಸುವುದರ ಜೊತೆಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಮ್ಮ ಆಶಯ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. Udupi ನಗರದಲ್ಲಿ ದಿನೇ ದಿನೇ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಹಾಗಾಗಿ ಉಡುಪಿಯಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂತ ಹೇಳಿದರೆ ಸಿಸಿ ಕ್ಯಾಮರಾಗಳು ಇಲ್ಲದೇ ಇರುವಂಥದ್ದು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾಗಳು ಬೇಕು ಅಂತ ಈ ಹಿಂದೆ ಕೂಡ ನಾಗರಿಕರು ಸೇರಿದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಬೇಡಿಕೆಯನ್ನು ಇಟ್ಟಿತ್ತು. ಆದರೆ ಕೆಲವೊಂದು ಕಡೆ ಪ್ರಮುಖ ಜಂಕ್ಷನ್ಗಳಲ್ಲಿ ಕೆಲವೊಂದು ಕಡೆ ಸಿಸಿ ಕ್ಯಾಮರಾವನ್ನು ಹಾಕಿದರೂ ಕೂಡ ಸದ್ಯಕ್ಕೆ ಅದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಸತತವಾಗಿ 2 ತಿಂಗಳು ಸಾಕಷ್ಟು ಮಳೆಯಾದ ಪರಿಣಾಮದಿಂದ ಸಾಕಷ್ಟು ಕಡೆ ಇರುವಂಥ ಸಿಸಿ ಕ್ಯಾಮರಾಗಳು ಕೂಡ ಹಾಳಾಗಿರುವಂಥದ್ದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯ ಇರುವಂಥದ್ದು. ಯಾಕಂದರೆ ನಗರದ ಭಾಗದಲ್ಲಿ ಸಾಕಷ್ಟು ಕಳ್ಳತನಗಳು ಇತ್ತೀಚೆಗೆ ನಡೆದಿರುವಂಥದ್ದು ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ಕಳ್ಳತನ ಆದಾಗ ಅಪರಾಧಿಗಳನ್ನು ಹುಡುಕೋದಕ್ಕೆ ಕೂಡ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ. ಸಿಸಿ ಕ್ಯಾಮರಾ ಕೆಲಸ ಮಾಡ್ತಾ ಇದ್ದರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಮಾಡೋದಕ್ಕೂ ಪೊಲೀಸ್ ಇಲಾಖೆಗೂ ಕೂಡ ಅನುಕೂಲ ಆಗ್ತದೆ. ಅಪರಾಧ ಕೃತ್ಯಗಳು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಿಸಿ ಕ್ಯಾಮರಾಗಳು ಬೇಕು ಅನ್ನುವಂಥ ಬೇಡಿಕೆ ಸದ್ಯಕ್ಕೆ ಇರುವಂಥದ್ದು. ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು. ನಗರದ ಪ್ರಮುಖ ಜಾಗಗಳಲ್ಲಿ ಸಿಸಿ ಕ್ಯಾಮರಾವನ್ನು ಅಳವಡಿಸುವುದರ ಜೊತೆಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ನಮ್ಮ ಆಶಯ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi.